ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಗುರು ಪೂರ್ಣಿಮೆಯ ಪ್ರಯುಕ್ತ ಗುರುಗಳ ಆಶೀರ್ವಾದ ನಮಗೆ ಹೆಚ್ಚಾಗಿ ಸಿಗಬೇಕು ಅಂತಂದರೆ ನಾನೀಗ ನಿಮಗೆ ಕೆಲವೊಂದು ಪರಿಹಾರಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಹಾಗೆಯೇ ಚಿಕ್ಕ ಪುಟ್ಟ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಗುರುಗಳ ಆಶೀರ್ವಾದವನ್ನು ನಾವು ಸಂಪೂರ್ಣವಾಗಿ ಪಡೆಯಬಹುದು. ಗುರುಗಳು ಅಂದ ತಕ್ಷಣ ನೀವೇನು ಮಾಡ್ತೀರಿ ಅಂತಂದರೆ, ಗುರುಗಳು ಅಂತ ಅಂದಾಗ ನಮಗೆ ನೆನಪಾಗುವಂಥದ್ದೇ ರಾಘವೇಂದ್ರ ಸ್ವಾಮಿಗಳು, ಜೊತೆಯಲ್ಲಿ ಸಾಯಿಬಾಬಾ ಅವರು. ಅಷ್ಟೇ ಅಲ್ಲದೆ ನಾವು ಕೃಷ್ಣನ ಪೂಜೆಯನ್ನು ಸಹ ಮಾಡಬೇಕಾಗತ್ತೆ. ಕೃಷ್ಣನ ಪೂಜೆ ಮಾಡಿ ನಾವು ಭಗವದ್ಗೀತೆಯನ್ನು ಓದೋದ್ರಿಂದನೂ ಕೂಡ ನಾವು ಒಂದು ಗುರುಗಳ ಹೆಚ್ಚಿನ ಮಟ್ಟದಲ್ಲಿ ಆಶೀರ್ವಾದ ಪಡೆಯಬಹುದು. ಅದರಲ್ಲೂ ಓದುವಂಥ ವಿದ್ಯಾರ್ಥಿಗಳಿದ್ರೆ ಕೃಷ್ಣನ ಪೂಜೆ ಮಾಡಿಕೊಂಡು ಒಂದು ಅಧ್ಯಾಯ ಭಗವದ್ಗೀತೆಯಲ್ಲಿ ಅಷ್ಟು ಓದಬೇಕು ಅಂತನಲ್ಲ, ಒಂದು ಅಧ್ಯಾಯ ಏನಾದ್ರೂ ನೀವು ಅದನ್ನು ಓದಿದಾಗ, ಪಠಣೆ ಮಾಡಿದಾಗ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ತುಂಬಾ ನೀವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೀರ ವಿದ್ಯಾರ್ಥಿ ಜೀವನದಲ್ಲಿ. ಆ ರೀತಿಯಾಗಿ ಎಲ್ಲರೂ ಕೂಡ ಇದನ್ನು ಆಚರಣೆ ಮಾಡಬೇಕಾಗುತ್ತದೆ. ಈಗ ಗುರುಗಳ ಪೂಜೆ ಮಾಡೋದಕ್ಕಿಂತ ಮುಂಚೆ, ಅಂದರೆ ಗುರು ಪೂರ್ಣಿಮೆ ದಿವಸ ನಾವು ಗುರುಗಳ ಪೂಜೆ ಮಾಡ್ತೇವೆ. ಅದಕ್ಕೂ ಮುಂಚೆ ನಾವು ಏನು ಮಾಡಬೇಕು ಅಂತಂದರೆ, ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಒಂದು ಪೂಜೆ ಮಾಡಿಕೊಂಡು ಒಂದು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡುವಂಥ ಸಮಯದಲ್ಲಿ ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡ್ಕೋಬೇಕು. ಈ ತುಪ್ಪದ ದೀಪವನ್ನು ಬೆಳಗ್ಗೆನೂ ಹಚ್ಚಬೇಕು, ಹಾಗೆ ಸಂಜೆಯ ಸಮಯದಲ್ಲೂ ಹಚ್ಚಬೇಕಾಗುತ್ತದೆ. ತುಪ್ಪದ ದೀಪವನ್ನು ಹಚ್ಚಿಟ್ಟು ನೀವು ಏನು ಕೇಳ್ಕೋಬೇಕು ಅಂತಂದರೆ, ಗುರುಗಳನ್ನು ನೀವು ನೆನಿಬೇಕು. ಅಂದರೆ ನಿಮಗೆ ಯಾರು ಇಷ್ಟನೋ, ರಾಘವೇಂದ್ರ ಸ್ವಾಮಿಗಳಾದ್ರೂ ಸರಿಯೇ, ಬಾಬಾ ಅವರಾದ್ರೂ ಸರಿಯೇ, ಆ ಒಂದು ಗುರುಗಳ ನೆನಪನ್ನು ಮಾಡಿಕೊಂಡು ಅವತ್ತಿನ ದಿವಸ ನಾನು ಸಂಪೂರ್ಣವಾಗಿ ಉಪವಾಸ ಇದ್ದು ನಾನು ಪೂಜೆ ಮಾಡ್ತೇನೆ. ಎಷ್ಟು ಸಾಧ್ಯನೋ ಅಷ್ಟು ಉಪವಾಸ ಇದ್ದು ನಾನು ಪೂಜಾ ವ್ರತಗಳನ್ನು ಮಾಡ್ತೇನೆ. ನಾನು ಮಾಡುವಂಥ ಪೂಜೆಯಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬರಬಾರ್ದು ಅಂತೇಳಿ ನೀವು ಗುರುಗಳಲ್ಲಿ ಕೇಳಿಕೊಂಡು, ಹಾಗೆ ಗಣೇಶ ಮತ್ತು ನಿಮ್ಮ ಕುಲದೇವರಲ್ಲಿ ನೆನಪು ಮಾಡಿಕೊಂಡು ಅವರನ್ನು ಕೂಡ ನೀವು ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಏನು ಪೂಜೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಸಿದ್ಧತೆ ಎಲ್ಲ ಮಾಡ್ಕೊಂಡಿರ್ತೀರಿ. ಬಾಬಾ ಅವರ ಪೂಜೆ ಅಥವಾ ರಾಘವೇಂದ್ರ ಸ್ವಾಮಿಗಳ ಪೂಜೆ, ಇಬ್ಬರು ಪೂಜೆ ಮಾಡಿದ್ರೂ ತುಂಬಾ ಒಳ್ಳೆಯದು. ಒಬ್ಬರನ್ನೇ ಮಾಡಬೇಕು ಅಂತಲ್ಲ, ಇಬ್ಬರನ್ನೂ ಕೂಡ ಮಾಡಿ ಅವತ್ತಿನ ದಿವಸ ತುಂಬಾ ಒಳ್ಳೆಯದು. ಆ ಪೂಜೆಯನ್ನು ಮಾಡಿಕೊಂಡು ಹಾಗೆ ನಂತರದಲ್ಲಿ ನೀವು ಮಠಕ್ಕೆ ಹೋಗುವಂಥದ್ದಾಗಿರ್ಬೋದು, ಸಾಯಿಬಾಬಾ ಮಂದಿರಕ್ಕೆ ಹೋಗೋ ಹೋಗುವಂಥದ್ದಾಗಿರ್ಬೋದು, ಅಲ್ಲಿ ಭಜನೆ ಇರುತ್ತೆ, ಪೂಜೆಗಳಿರುತ್ತೆ, ಒಂದು ಎಲ್ಲವನ್ನೂ ನೀವು ಆ ಪೂಜೆಗಳಲ್ಲಿ ನೀವು ಹೋಗಿ ಭಾಗವಹಿಸಿ ಅಲ್ಲಿ ಒಂದು ಮಂಗಳಾರತಿಯನ್ನು ತೆಗೆದುಕೊಂಡು ಮಹಾಮಂಗಳಾರತಿ ತನಕ ಇದ್ದು ಮಂಗಳಾರತಿಯನ್ನು ತೆಗೆದುಕೊಂಡು ನಂತರದಲ್ಲಿ ನೀವು ಪ್ರಸಾದ ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆ ಈಗ ಏನಾಗುತ್ತಪ್ಪ ಅಂತಂದರೆ, ತುಂಬ ಜನಕ್ಕೆ ಉಪವಾಸ ಇರುವುದು ಕಷ್ಟ ಆಗುತ್ತೆ. ಅಂದರೆ ಇಡೀ ದಿವಸ ಕ ಇರುವುದು ಕಷ್ಟ ಆದಾಗ ನೀವು ಉಪವಾಸವನ್ನು ಯಾವ ರೀತಿ ಬಿಡ್ಬೋದು ಅನ್ನುವುದಾದರೆ, ಪೂರ್ತಿ ದಿವಸ ಇದ್ದರೂ ಅಷ್ಟೇ. ಈಗ ಪೂರ್ ಈಗ ಗುರು ಪೂರ್ಣಿಮೆ ಅಂದರೆ ಗುರುವಾರ ಬಂದಿರುವಂಥದ್ದಲ್ಲ, ಗುರುವಾರ ಉಪವಾಸ ಇರ್ತೀರಿ. ಶುಕ್ರವಾರ ನೀವು ಏನು ಮಾಡ್ಬೋದು ಅಂತಂದರೆ, ಆದಷ್ಟು ಶುಕ್ರವಾರ ಆದ್ರೂ ಸರಿಯೇ ಅಥವಾ ಗುರುವಾರ ಸಂಜೆನಾದ್ರೂ ಸರಿಯೇ, ನಿಮ್ಮ ಮನೆಯಿಂದ ಒಂದು ಆಹಾರವನ್ನು ಸಿದ್ಧತೆ ಮಾಡಿಕೊಂಡು ನಿಮ್ಮ ಕೈಲಿ ಎಷ್ಟಾಗುತ್ತೆ, ಒಬ್ಬರಿಗಾದರೂ ಸರಿಯೇ ಇಬ್ಬರಿಗೆ ಎಷ್ಟು ಜನಕ್ಕೆ ಕಷ್ಟ ಆಗುತ್ತೋ ಅವ್ರಿಗೆ ಕೊಟ್ಟು ಅವರಿಂದ ನೀವು ಒಂದು ಆಶೀರ್ವಾದ ತೆಗೆದುಕೊಳ್ಳೋದ್ರಿಂದ ಅವ್ರಿಗೆ ಯಾರಿಗೆ ನೀಡ್ಸ್ ಇರುತ್ತೋ, ಅವ್ರಿಗೆ ಏನು ಅವಶ್ಯಕತೆ ಇರುತ್ತೋ ಅವೆಲ್ಲವ ವಸ್ತುಗಳನ್ನು ಅವರಿಗೆ ಕೊಟ್ಟು ನಂತರದಲ್ಲಿ ನೀವು ಮನೆಗೆ ಬಂದು ಮತ್ತೊಮ್ಮೆ ತುಪ್ಪದ ಆರತಿಯನ್ನು ಬೆಳಗಿ ಆಮೇಲೆ ನೀವು ಉಪವಾಸ ಬಿಡುವುದು ಒಳ್ಳೆಯದು.
ಹಾಗೆಯೇ ಮತ್ತೊಂದು ಪರಿಹಾರ ಅಂತಂದರೆ, ಈಗ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಈಗ ಪಿತೃದೋಷ ಇರುತ್ತೆ ಕೆಲವೊಬ್ಬರಿಗೆ, ತುಂಬಾ ಪೂಜೆ ಮಾಡಿರೋದಿಲ್ಲ ಪ್ರತಿ ವರ್ಷ ವರ್ಷವೂ. ಈ ರೀತಿ ಇದ್ದಾಗ ಪಿತೃದೋಷವಿದ್ದಾಗ ಪಿತೃದೋಷದಲ್ಲಿ ನಮಗೆ ಏನೆಲ್ಲ ಕಷ್ಟಗಳಾಗುತ್ತೆ ಅಂತಂದರೆ, ನಾವು ಹಿಡಿದಂಥ ಕೆಲಸಗಳು ಆಗೋದೇ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗಬಹುದು, ನಾವು ಮಾಡುವಂಥ ಕೆಲಸದಲ್ಲಿ ಕುಂಠಿತವಾಗಬಹುದು, ಹೀಗೆ ತುಂಬ ಕಾಣಿಸ್ತಾ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಮಗೆ ಪಿತೃಗಳ ಆಶೀರ್ವಾದ ಸಿಗಬೇಕು ಅಂತಂದರೆ, ಈ ಗುರು ಪೂರ್ಣಿಮೆ ದಿವಸ ಅವರಿಗೆ ಇಷ್ಟವಾದಂಥ ವಸ್ತುಗಳನ್ನು ನಾವು ದಾನ ಮಾಡೋದ್ರಿಂದನೂ ಕೂಡ ನಾವು ಪಿತೃಗಳ ಒಂದು ಆಶೀರ್ವಾದನೂ ಪಡೆಯಬಹುದು. ಹಾಗೆ ನಮಗೆ ನಿಮಗಾಗಲೇ ನಾನು ಲಾಸ್ಟು ಸಾಯಿಬಾಬಾರ ಪೂಜೆಯಲ್ಲಿ ದಾನದ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಆದಷ್ಟು ಈಗ ಮಳೆಗಾಲ ಆಗಿರೋದ್ರಿಂದ ಯಾರಿಗೆಲ್ಲ ಅವಶ್ಯಕತೆ ಇರುತ್ತೆ ಅವರಿಗೆ ಬ್ಲ್ಯಾಂಕೆಟ್ಸ್ ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ಛತ್ರಿಗಳನ್ನು ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ಬಟ್ಟೆಗಳು ದಾನ ಮಾಡುವಂಥದ್ದು, ಈ ರೀತಿಯಾಗಿ ನೀವು ಕೊಡೋದ್ರಿಂದ ತುಂಬಾ ನಿಮಗೆ ಒಳ್ಳೆಯದಾಗ್ತಾ ಬರುತ್ತದೆ. ಹಾಗೆಯೇ ಪೂಜೆ ಮಾಡುವ ದಿವಸ ಆದಷ್ಟು ಹಳದಿ ಬಣ್ಣದ ಬಟ್ಟೆ ಹಾಕಿಕೊಂಡು ಪೂಜೆಯನ್ನು ಮಾಡಿ, ಖಂಡಿತ ನಿಮ್ಮ ಕೋರಿಕೆಯೂ ಕೂಡ ಬೇಗನೆ ಈಡೇರುತ್ತದೆ. ಹಾಗೆಯೇ ಮತ್ತೊಂದು ಪರಿಹಾರ ಅಂತಂದರೆ, ಈಗ ನಿಮಗೆ ಜೀವನದಲ್ಲಿ ತುಂಬ ಕಷ್ಟ ಆಗ್ತಿದೆ, ಮನೆಯಲ್ಲೂ ಕೂಡ ತುಂಬ ಕಿರಿಕಿರಿ ಆಗ್ತಾ ಇದೆ, ನಾವು ಹಿಡಿದಂಥ ಕೆಲಸಗಳಲ್ಲಿ ಯಾವುದೂ ಕೂಡ ಸರಿ ಹೋಗ್ತಾ ಇಲ್ಲ ಅಂತ ಅನ್ನುವಂಥವ್ರು ಏನು ಮಾಡ್ಬೋದು ಅಂತಂದರೆ, ಗುರು ಪೂರ್ಣಿಮೆ ದಿವಸ ಮನೇಲೂ ಪೂಜೆ ಮಾಡ್ಕೊಳ್ಳಿ. ನಂತರದಲ್ಲಿ ನೀವು ಆದಷ್ಟು ಅರಳಿ ಮರಕ್ಕೆ ಹೋಗಿ ಮನೆಯಿಂದನೇ ಎರಡು ದೀಪ ತೆಗೆದುಕೊಂಡು ಹೋಗಿ, ಬೇಕಾದ್ರೆ ಸಿದ್ಧತೆನೂ ಮಾಡ್ಕೊಂಡು ಹೋಗ್ಬೋದು. ಎರಡು ದೀಪ ತೆಗೆದುಕೊಂಡು ಹೋಗಿ ಮನೆಯಿಂದ ನೀರ ತೆಗೆದುಕೊಂಡು ಹೋಗ್ಬೋದು, ಅಥವಾ ದೇವಸ್ಥಾನ ಬಳಿ ನೀರಿತ್ತು ಅಂತಂದರೆ ಅಲ್ಲಿನೇ ನೀರನ್ನು ತೆಗೆದುಕೊಂಡು ಅರಳಿ ಮರಕ್ಕೆ ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಅರ್ಶಿನ ಕುಂಕುಮವನ್ನು ಹಚ್ಚಿ, ಮನೇಲಿ ನೀವು ಏನು ಪ್ರಸಾದ ಮಾಡಿರ್ತೀರೋ ಅಥವಾ ಏನು ಮಾಡೇ ಇಲ್ಲ ಅಂದ್ರೆ ಪರವಾಗಿಲ್ಲ, ಎರಡು ಬಾಳೆಹಣ್ಣು ಅಥವಾ ಅವಲಕ್ಕಿ ಬೆಲ್ಲ ಇಷ್ಟನ್ನೇ ನೀವು ತೆಗೆದುಕೊಂಡು ಹೋಗಿ ಅರಳಿ ಮರದ ಬಳಿ ಇಟ್ಟು ನಮಸ್ಕಾರ ಮಾಡಿಕೊಂಡು ಎರಡು ತುಪ್ಪದ ದೀಪವನ್ನು ಹಚ್ಚಿ ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳೋದ್ರಿಂದನೂ ಕೂಡ ಆ ಗುರು ಪೂರ್ಣಿಮೆ ದಿವಸ ಖಂಡಿತ ನಿಮ್ಮ ಕೆಲಸವೂ ಕೂಡ ಬೇಗನೆ ಆಗುತ್ತದೆ. ಈಗಾಗಲೇ ನಿಮಗೆ ನಾನು ತಿಳಿಸಿದ ಹಾಗೆ ಕೃಷ್ಣನ ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಕೃಷ್ಣನ ಪೂಜೆಯನ್ನು ಮಾಡಿಕೊಂಡು ಒಂದು ಭಗವದ್ಗೀತೆಯ ಒಂದು ಒಂದನಾದ್ರೂ ಅಧ್ಯಾಯ ಪ್ರಾರಂಭ ಮಾಡ್ಬೋದು, ಅಥವಾ ಮೊದಲೇ ದಿವಸ ನೀವು ಪ್ರಾರಂಭ ಮಾಡ್ತೀರಿ ಅಂತಂದರೆ ಗುರು ಪೂರ್ಣಿಮೆ ದಿವಸ ಪ್ರಾರಂಭ ಮಾಡ್ಬೋದು. ಭಗವದ್ಗೀತೆ ಓದುವುದಕ್ಕೆ ಪ್ರಾರಂಭ ಮಾಡ್ಬೋದು, ರಾಮನಾಮವನ್ನು ಬರಿಬೋದು, ನೀವು ಏನು ಹನುಮಾನ್ ಚಾಲೀಸ ಹೇಳ್ಕೊಳ್ತೀರೋ ಅದನ್ನು ಕೂಡ ಮಾಡ್ಬೋದು. ಈ ರೀತಿಯಾಗಿ ನಿಮಗೆ ಏನೆಲ್ಲ ಹೊಸ ಮಂತ್ರಗಳನ್ನು ಕಲಿಬೇಕು ಅಂದ್ಕೊಂಡಿರ್ತೀರೋ, ಅಷ್ಟೋತ್ತರ ಕಲಿಬೇಕು ಅಂದ್ಕೊಂಡಿರ್ತೀರೋ, ಅದರಲ್ಲೂ ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಕಲಿಬೇಕು ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತೀರಿ. ಈ ಒಂದು ದಿವಸ ನೀವು ಪ್ರಾರಂಭ ಮಾಡ್ಬೋದು. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಏನೇ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂದರೂ ಕೂಡ ಈ ಒಂದು ದಿವಸ ನೀವು ಪ್ರಾರಂಭ ಮಾಡಬಹುದು. ಅದರ ನಂತರದಲ್ಲಿ ನೋಡಿ, ವಿಶೇಷ ಹುಣ್ಣಿಮೆ ಅಂತ ನಮಗೆ ನೆನಪಾಗುವಂಥದ್ದು ಸತ್ಯನಾರಾಯಣ ಸ್ವಾಮಿ ಪೂಜೆ. ಇದನ್ನು ಕೂಡ ನೀವು ಈ ಹುಣ್ಣಿಮೆ ದಿವಸ ಪ್ರಾರಂಭ ಮಾಡ್ಬೋದು. ಅಂದರೆ ಒಂದು ವರ್ಷ ನೀವು ಸಂಕಲ್ಪ ಮಾಡ್ಕೊಳ್ಳಿ, ಒಂಬತ್ತು ತಿಂಗಳು, ಇದು ತಿಂಗಳಿಗೆ ಒಮ್ಮೆ ಬರುವಂಥದ್ದು. ಹಾಗಾಗಿ ಒಂದು ಒಂಬತ್ತು ತಿಂಗಳು ಅಥವಾ ಒಂದು ವರ್ಷ ಮಾಡ್ತೇನೆ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಕೊನೆಯಲ್ಲಿ ನೀವು ಉದ್ಯಾಪನೆ ಮಾಡ್ಕೋಬಹುದು. ಈ ರೀತಿಯಾಗಿ ನೀವು ಈ ಗುರುವಾರದ ದಿವಸ ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಮನೆಯಲ್ಲಾದರೂ ಮಾಡ್ಬೋದು, ಅಥವಾ ನೀವು ದೇವಸ್ಥಾನಕ್ಕೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಂಡ್ಬಂದು ಮನೆಯಲ್ಲಿ ಉಪವಾಸ ಇದ್ದು ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ಕೋಬಹುದು. ನೋಡಿ, ಗುರುಗಳು ಅಂದ ತಕ್ಷಣ ನಮಗೆ ತಂದೆ ತಾಯಿ, ಅಪ್ಪ ಅಪ್ಪ ಅಮ್ಮದ ಜೊತೆಲಿ ಅಜ್ಜಿ ತಾತ ಇವರು ಅಷ್ಟೇ ಅಲ್ಲದೆ ನಮಗೆ ಯಾರೆಲ್ಲ ನಮ್ಮ ಜೀವನದಲ್ಲಿ ಮಾರ್ಗದರ್ಶನ ತೋರಿಸಿರ್ತಾರೋ, ಒಳ್ಳೆಯ ದಾರಿ ತೋರಿಸಿರ್ತಾರೋ ಎಲ್ಲರೂ ಕೂಡ ನಮಗೆ ಗುರುಗಳೇ ಆಗಿರ್ತಾರೆ. ಹಾಗಾಗಿ ಅವರನ್ನು ಕೂಡ ನೀವು ನೆನಪು ಮಾಡಿಕೊಂಡು ಅವ್ರನ್ನ ಹೋಗಿ ಮಾತಾಡಿಸುವಂಥದ್ದಾಗಿರ್ಬೋದು, ಅಥವಾ ಅವರಿಗೆ ಇಷ್ಟವಾಗುವಂಥ ಒಂದು ಚಿಕ್ಕ ಉಡುಗೊರೆ ಕೊಡುವಂಥದ್ದಾಗಿ ಮಾಡಿದ್ರು ಕೂಡ ಅವರಿಂದ ಸಿಗುವ ಆಶೀರ್ವಾದನೂ ಕೂಡ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೀರಿ. ನಾವು ದೇವರ ಪೂಜೆ ಮಾಡುವುದಲ್ಲದೇ ಅವತ್ತಿನ ದಿವಸ ತಂದೆ ತಾಯಿಯಿಂದ ಆಶೀರ್ವಾದ ಪಡೆಯುವಂಥದ್ದು, ಅಜ್ಜಿ ತಾತನಿಗೆ ನಮಸ್ಕಾರ ಮಾಡ್ಕೊಳ್ಳುವಂಥದ್ದು, ಇದೆಲ್ಲವನ್ನೂ ಕೂಡ ನಾವು ಈ ಚಿಕ್ಕ ಪುಟ್ಟ ಪರಿಹಾರ ಮಾಡ್ಕೊಳ್ಳೋದ್ರಿಂದನೇ ನಾವು ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣ್ಬೋದು. ದೇವರ ಮನೆಯಲ್ಲಿ ದೊಡ್ಡದಾಗಿ ನಾವು ಅಲಂಕಾರ ಮಾಡಿ ಪೂಜೆ ಮಾಡ್ತೇವೆ, ಅಷ್ಟರಲ್ಲೇ ನಮಗೆ ಸಂತೃಪ್ತಿ ಆಗುತ್ತೆ ಅಂತಲ್ಲ. ಈ ಇಂಥ ಚಿಕ್ಕ ಪುಟ್ಟ ನಾವು ಪರಿಹಾರ ಮಾಡಿಕೊಂಡಾಗ ಖಂಡಿತ ನಮ್ಮ ಜೀವನದಲ್ಲಿ ನಾವು ಬದಲಾವಣೆಗಳನ್ನು ಕಾಣಬಹುದು. ಹಾಗೆ ನೋಡಿ, ಆವತ್ತಿನ ದಿವಸ ಅಂದರೆ ಗುರು ಪೂರ್ಣಿಮೆ ದಿವಸ ನಾವು ಆದಷ್ಟು ಒಂದು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳೋದು ಒಳ್ಳೆಯದು. ಅಂದರೆ ಅವತ್ತಿನ ದಿವಸ ನಿಮ್ಮ ಮನೇಲಿ ಮಾಂಸಾಹಾರ ಸೇವನೆ ಮಾಡಲೇಬೇಡಿ. ನೀವು ಕೇಳ್ಬೋದು, ನಮ್ಮ ಮನೇಲಿ ನಾವು ಮಾಡೋದಿಲ್ಲ, ಆದರೆ ನಮ್ಮ ಮನೇಲಿ ಬೇರೆಯವ್ರು ಮಾಡ್ತಾರೆ ಅಂತೇಳಿ. ಆಗಿದ್ದಾಗ ನೀವು ಮನೇಲಿ ಪೂಜೆ ಮಾಡುವ ಬದಲು ಆದಷ್ಟು ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರೋದು ತುಂಬಾ ಒಳ್ಳೆಯದು. ದೇವರ ಮನೆ ಬಾಗಿಲು ಹಾಕ್ಬಿಡಿ, ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ನೀವು ಪೂಜೆ ಮಾಡ್ಕೊಂಡು ಬನ್ನಿ. ಆಮೇಲೆ ಬ್ರಹ್ಮಚಾರ್ಯ ಪಾಲನೆ ಮಾಡಲೇಬೇಕಾಗುತ್ತದೆ ಗುರು ಪೂರ್ಣಿಮೆ ದಿವಸ, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಆಗುವಂಥ ಒಂದು ಚಿಕ್ಕ ಪುಟ್ಟ ನಾವು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ತುಂಬಾ ನಾವು ಬದಲಾವಣೆಗಳನ್ನು ಕಾಣಬಹುದು. ಪೂಜೆಯಿಂದ ಅಷ್ಟೇ ನಮಗೆ ಬದಲಾವಣೆ ಆಗೋದಿಲ್ಲ, ನಾವು ಮಾಡಿಕೊಳ್ಳುವಂಥ ಪರಿಹಾರ, ಒಳ್ಳೆಯ ಕೆಲಸಗಳು, ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸುವಂಥದ್ದಾಗಿರ್ಬೋದು, ಒಳ್ಳೆಯ ಕೆಲಸಗಳನ್ನು ಮಾಡುವಂಥದ್ದಾಗಿರ್ಬೋದು, ಅದರಿಂದನೂ ಕೂಡ ನಾವು ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.